ತಾಲೂಕು ಪಂಚಾಯಿತಿ, ನಗರಸಭೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ನಗರದ ಹಿರೇಕೊಳಲೆ ರಸ್ತೆ, ಉಪ್ಪಳ್ಳಿ ಬಳಿ ಅಕ್ಟೋಬರ್ 13ರಂದು ನಮ್ಮ ಕ್ಲಿನಿಕ್ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿದ್ದು, ಅಂದು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಲಿದ್ದಾರೆ ಎಂದು ನಗರಸಭೆ ವಿರೋಧ ಪಕ್ಷದ ನಾಯಕರಾದ ಮುನೀರ್ ಅಹಮದ್ ತಿಳಿಸಿದರು. ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಅಂದು ಬೆಳಗ್ಗೆ 10 ಗಂಟೆಗೆ ಉದ್ಘಾಟನೆಯಾಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಎಲ್ಲರಿಗೂ ನಮಸ್ಕಾರ. ಉಪ್ಪಳ್ಳಿ ವಾರ್ಡ್ನಲ್ಲಿ ನಮಗೆ ಒಂದು ಕ್ಲಿನಿಕ್ಕಿನ ಅವಸ್ಥೆ ಇತ್ತು. ಗೌರ್ಮೆಂಟ್ ಕ್ಲಿನಿಕ್ ಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡಿದ್ದು. ಏನಂತ ಹೇಳಿದರೆ, ಒಂದು ವರ್ಷದ ಹಿಂದೆ ಮಾನ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಮತ್ತು ಮಾನ್ಯ ಜನಪ್ರಿಯ ಶಾಸಕರಾದ ಎಚ್ ಡಿ ತಮ್ಮಯ್ಯವರಲ್ಲಿ ಒಂದು ಮನವಿಯನ್ನು ಮಾಡಿದ್ದು. ನಮಗೆ ಇಲ್ಲಿ ಉಪ್ಪಳ್ಳಿಯಲ್ಲಿ ಶಾಂತಿನಗರದಲ್ಲಿ ಜನಸಂಖ್ಯೆ 7ರಿಂದ 8 ಸಾವಿರ ಜನ ಇದ್ದಾರೆ. ಒಂದು ಗೌರ್ಮೆಂಟ್ ಆಸ್ಪತ್ರೆ ಇದ್ದರೆ ತುಂಬ ಜನಕ್ಕೆ ಉಪಕಾರ ಆಗುತ್ತೆ ಅಂತ ಹೇಳಿ ಒಂದು ವರ್ಷದ ಹಿಂದೆ ಒಂದು ಮನವಿ ಮಾಡಿದಾಗ, ಒಂದು ವರ್ಷದಲ್ಲಿ ನಾನು ಮಾಡಿಕೊಡ್ತೀವಿ ಅಂತ ಹೇಳಿ ಸಚಿವರು ಮತ್ತು ಜನಪ್ರಿಯ ಶಾಸಕ ಎಚ್ ಡಿ ತಮ್ಮಯ್ಯವರು ಹೇಳಿದ ರೀತಿಯಲ್ಲಿ ನಮ್ಮ ಉಪ್ಪಳ್ಳಿಯಲ್ಲಿ ಒಂದು ಆಸ್ಪತ್ರೆ ಸ್ಯಾಂಕ್ಷನ್ ಆಗಿದೆ. ಇದೇ ಆಸ್ಪತ್ರೆ ಉದ್ಘಾಟನೆ ಸಮಾರಂಭ 13ನೇ ತಾರೀಕು, ಅಂದರೆ ನಾಡಿದ್ದು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಹಿರೇಕೊಳ್ಳೆ ರಸ್ತೆಯಲ್ಲಿರುವಂತಹ ನಮ್ಮ ಕ್ಲಿನಿಕ್ ಉದ್ಘಾಟನೆ ಸಮಾರಂಭ ನಡೆಯಲಿದೆ. ಅದರಿಂದ ಈ ಇಲಾಖೆಯಲ್ಲಿ ಏನಂತ ಹೇಳಿದರೆ, ನಮಗೆ ಸಂಬಂಧಪಟ್ಟ ಇಲಾಖೆಯವರು ತಾಲೂಕು ಪಂಚಾಯಿತಿ, ನಗರಸಭೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯ ಅಧಿಕಾರಿಗಳು ಕಚೇರಿ, ಇವರೆಲ್ಲರೂ ಕೂಡ ಈ ಒಂದು ನಮ್ಮ ಕ್ಲಿನಿಕ್ಕಿಗೆ ಉದ್ಘಾಟನೆ ಮಾಡಲು ಕೂಡ ಭಾಗವಹಿಸಲಿದ್ದಾರೆ. ಅವರು ಸಹಕಾರ ಕೂಡ ತುಂಬ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದ ಹೇಳ್ತಾ, ಅಂದಿನ ದಿವಸ ಕಾರ್ಯಕ್ರಮಕ್ಕೆ MP ಅವರು ಕೂಡ ಭಾಗವಹಿಸಲಿದ್ದಾರೆ, MLCಗಳು ಕೂಡ ಭಾಗವಹಿಸಲಿದ್ದಾರೆ, ನಗರಸಭಾ ಅಧ್ಯಕ್ಷರು, ಪೌರಾಯುಕ್ತರು, ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗವಹಿಸಲಿದ್ದಾರೆ. ದಯವಿಟ್ಟು ಉಪ್ಪಳ್ಳಿ ಮತ್ತು ಶಾಂತಿನಗರ ಸುತ್ತಮುತ್ತಲಿನ ಸಾರ್ವಜನಿಕರು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಉಪ್ಪಳ್ಳಿಯಲ್ಲಿರುವಂತಹ ಹಿರೇಕೊಳ್ಳೆ ರಸ್ತೆಯಲ್ಲಿರುವ ನಮ್ಮ ಕ್ಲಿನಿಕ್ ಉದ್ಘಾಟನೆಗೆ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ವಿಶೇಷವಾಗಿ ಈ ಒಂದು ಆಸ್ಪತ್ರೆಯನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಂತಹ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಎಚ್ ಡಿ ತಮ್ಮಯ್ಯವರಿಗೆ ಮತ್ತೊಮ್ಮೆ ನಾನು ಎಲ್ಲ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಉಪ್ಪಳ್ಳಿಯ ಗ್ರಾಮಕ್ಕೊಂದು ಸಂತಸದ ಸುದ್ದಿ ಏನಂದರೆ, ನಮ್ಮ ಕ್ಲಿನಿಕ್ ಇಲ್ಲಿ ಬಡವರು ತುಂಬ ಜಾಸ್ತಿ ಜನ ಇದ್ದಾರೆ. 5-6 ಸಾವಿರ ಇರೋ ಜನಸಂಖ್ಯೆ ಇರೋ ಉಪ್ಪಳ್ಳಿ ವಾರ್ಡ್ನಲ್ಲಿ ಇದೀಗ ಒಳ್ಳೆಯ ಉತ್ತಮವಾದ ಶೈಕ್ಷಣಿಕವಾದ ಒಂದು ಉತ್ತಮವಾದ ಆರೋಗ್ಯ ಕೇಂದ್ರ ಆಸ್ಪತ್ರೆಯಲ್ಲಿ ನಮ್ಮ ಶಾಸಕರಾದ ಎಚ್ ಡಿ ತಮ್ಮಯ್ಯನವರಿಗೆ ಒಂದು ಮನವಿ ಮಾಡಿದಾಗ ಅವರು ಉದ್ಯಮದನೇ ಒಂದು ಪರ್ಸ್ನಲಾಗಿ ತಗೊಂಡು ನಮಗೆ ಒಂದು ಈ ಆಸ್ಪತ್ರೆ ಉಪ್ಪಳ್ಳಿಯಲ್ಲಿ ಒಂದು ಬೇಕು ಅಂತ ಮಾಡಿಕೊಂಡು ನಮಗೊಂದು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಅವರಿಗೆ ನಾವು ಉಪ್ಪಳ್ಳಿ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯ ಧನ್ಯವಾದ ತಿಳಿಸ್ತಾ, ಯಾವುದೇ ಸಮಯದಲ್ಲಿ ನಾವು ಯಾವುದೇ ಕೆಲಸ ನಮ್ಮ ಶಾಸಕರಿಗೆ ಹೇಳಿದ್ರು ಪಟ್ಟಂತ ಸಡನ್ನಾಗಿ ಮಾಡಿಕೊಡೋ ಶಾಸಕರು ನಮಗಿದ್ದಾರೆ ಅಂದರೆ ಹೆಮ್ಮೆಯ ವಿಷಯ. ಅವರಿಗೆ ನಮ್ಮ ಉಪ್ಪಳ್ಳಿ ಗ್ರಾಮಸ್ಥರ ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ.
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಕಲಾಂದರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ತಾಲೂಕು ಉಪಾಧ್ಯಕ್ಷರಾದ ಅನ್ಸರ್ ಅಲಿ ಉಪಸ್ಥಿತರಿದ್ದರು.